ಅದ್ದೂರಿಯಾಗಿ ಆರಂಭಗೊಂಡ ಗಾಮನಗಟ್ಟಿ ಗ್ರಾಮದ ಜಾತ್ರಾ ಮಹೋತ್ಸವ. ಇಂದಿನಿಂದ 5 ದಿನಗಳ ಕಾಲ ನಡೆಯಲಿರೋ ಜಾತ್ರಾ ಮಹೋತ್ಸವ. ಗ್ರಾಮ ದೇವತೆಯರ ಜಾತ್ರೆ ಎಂದರೆ ಸಾಕು, ಅದು ಆ ಗ್ರಾಮದ ಸಂಭ್ರಮವಾಗಿರುತ್ತದೆ. ಕೆಲವು ಕಡೆ ವಾರಗಟ್ಟಲೆ ಜಾತ್ರೆ ನಡೆಯುತ್ತದೆ. Hubballi ತಾಲೂಕಿನ ಇಂದಿನಿಂದ ಗ್ರಾಮ ದೇವತೆಯರ ನೂತನ ದೇವಸ್ಥಾನ ಕಟ್ಟಡ ಹಾಗೂ ದೇವತೆಯರ ನೂತನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಜಾತ್ರಾ ಮಹೋತ್ಸವಕ್ಕೆ ಸೋಮವಾರ ಅದ್ದೂರಿಯಾಗಿ ಆರಂಭಗೊಂಡಿದೆ. ಜಾತ್ರೆ ಆರಂಭದ ಹೈಲೈಟ್ಸ್ ಇಲ್ಲಿದೆ ನೋಡಿ. Hubballi ಯ ಗಾಮನಗಟ್ಟಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ಆರಂಭಗೊಂಡ ಗ್ರಾಮ ದೇವತೆಯರ ನೂತನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಜಾತ್ರೆ. ದ್ಯಾಮಮ್ಮ ದುರ್ಗಮ್ಮ ದೇವಿಯರ ನೂತನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಮೆರವಣಿಗೆ ಕುಂಭ ಹೊತ್ತ ಮಹಿಳೆಯರ ಸಾಥ್. Hubballi ನವನಗರದ ಕರ್ನಾಟಕ ವೃತ್ತದಿಂದ ಮೂರ್ತಿಗಳ ಅದ್ಧೂರಿ ಮೆರವಣಿಗೆ, ಕಣ್ಮನ ಸೆಳೆದ ಮಜಲುಗಳು. ಕಣ್ಣು ಹಾಯಿಸಿದ ಕಡೆಯಲ್ಲೆಲ್ಲ ಜನಸ್ತೋಮ. ಇನ್ನೊಂದು ಕಡೆ ಮೂರ್ತಿಗಳ ಮುಂದೆ ಬಿರು ಬಿಸಿಲಿನ ನಡುವೆಯೂ ಕುಂಭ ಹೊತ್ತು ಸಾಗುತ್ತಿರುವ ನಮ್ಮ ಮಹಿಳೆಯರು. ಮಗದೊಂದು ಕಡೆ ಜಾಂಜ ಮೇಳ ಹಾಗೂ ಚಿಕ್ಕ ಮಕ್ಕಳ ಹೆಜ್ಜೆ ಮೇಳ. ಎಸ್, ಈ ಎಲ್ಲ ದೃಶ್ಯಗಳಿಗೆ Hubballi ತಾಲೂಕಿನ ಗಾಮನಗಟ್ಟಿ ಗ್ರಾಮದ ದ್ಯಾಮವ್ವ ಹಾಗೂ ದುರ್ಗಮ್ಮ ದೇವಿಯರ ನೂತನ ದೇವಸ್ಥಾನ ಕಟ್ಟಡ ಸೇರಿ ನೂತನ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನದ ಹೈಲೈಟ್ಸ್ಗಳು. ಅಂದಹಾಗೆ ಸೋಮವಾರ ಗಾಮನಗಟ್ಟಿ ಗ್ರಾಮದ ಪ್ರತಿಯೊಂದು ಬೀದಿಯಲ್ಲಿಯೂ ಸಂಭ್ರಮ ಮನೆ ಮಾಡಿತ್ತು. ಜಾತ್ರಾ ಮಹೋತ್ಸವ ಆರಂಭದ 5 ವಾರಗಳ ಮುನ್ನ ಗ್ರಾಮದಲ್ಲಿ ಎಲ್ಲರೂ ವಾರದ 2 ದಿನ ಶ್ರದ್ಧಾ ಭಕ್ತಿಯಿಂದ ಗ್ರಾಮದ ಹಿರಿಯರ ಆಜ್ಞೆ ಮೇರೆಗೆ ಕಟ್ಟುನಿಟ್ಟಾಗಿ ವಾರಗಳನ್ನ ಪಾಲಿಸಿದ್ದು, ಸೋಮವಾರದಿಂದ 5 ದಿನಗಳ ಜಾತ್ರಾ ಮಹೋತ್ಸವಕ್ಕೆ ಅದ್ದೂರಿ ಚಾಲನೆ ಸಿಕ್ಕಿತ್ತು. ಶ್ರೀ ದ್ಯಾಮವ್ವ ಹಾಗೂ ದುರ್ಗಮ್ಮ ದೇವಿಯರ ನೂತನ ಮೂರ್ತಿಗಳನ್ನ ಗಾಮನಗಟ್ಟಿ ಗ್ರಾಮಕ್ಕೆ ನವನಗರದ ಕರ್ನಾಟಕ ವೃತ್ತದಿಂದ ಅದ್ದೂರಿ ಮೆರವಣಿಗೆಯ ಮೂಲಕ ಗ್ರಾಮಕ್ಕೆ ಕರೆತರಲಾಯಿತು. Hubballi ತಾಲೂಕಿನ ಗಾಮನಗಟ್ಟಿ ಗ್ರಾಮದಲ್ಲಿ ಗ್ರಾಮ ದೇವತೆಯರ ಜಾತ್ರೆ ಪ್ರಾರಂಭವಾಗಿದ್ದು, ಗ್ರಾಮ ದೇವತೆಯರ ಮೂರ್ತಿಗಳು ಸೋಮವಾರ ಗ್ರಾಮ ದೇವತೆಯರ ಮೂರ್ತಿಗಳು ಪುರ ಪ್ರವೇಶವು ಅದ್ದೂರಿಯಾಗಿ ಜರುಗಿತ್ತು. ಮೆರವಣಿಗೆ ಮೂಲಕ ದೇವತೆಯನ್ನ ಚೌಕಿ ಮನೆಗೆ ಬಂದು ಕೂರಿಸಲಾಯಿತು. ಕಳೆದ ದಿನ ಗ್ರಾಮದ ಗಡಿಭಾಗದಲ್ಲಿ ನೂತನ ಮೂರ್ತಿ ದೇವತೆಯರನ್ನ ಕೂರಿಸಲಾಗಿತ್ತು.
ಸೋಮವಾರ ಬೆಳಗ್ಗೆ ಗ್ರಾಮ ದೇವತೆಯರ ನೂತನ ಮೂರ್ತಿಯನ್ನ ಸಕಲ ವಾದ್ಯ ಮೇಳಗಳೊಂದಿಗೆ ಊರಿಗೆ ಕರೆತರಲಾಯಿತು. ಈ ಸಂದರ್ಭದಲ್ಲಿ ಕುಂಭ ಮೇಳ, ಡೊಳ್ಳು ಕುಣಿತ, ಮಕ್ಕಳ ಕೋಲಾಟಗಳು ಸೇರಿ ಜಾಂಜ ಮೇಳ ನೋಡುಗರ ಕಣ್ಮನ ಸೆಳೆದವು. ಇನ್ನು ದೇವತೆಯರ ಮೂರ್ತಿಗಳನ್ನ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ತರಲಾಯಿತು. ಊರಿನ ಗ್ರಾಮಸ್ಥರು ಸೇರಿ ಕುಂಭ ಹೊತ್ತ ಮಹಿಳೆಯರಿಗೆ ಕೋಲಾಟ, ಮಕ್ಕಳಿಗೆ, ಯುವಕರಿಗೆ, ಅಲ್ಲಿ ಸೇರಿರುವ ಭಕ್ತರಿಗೆ ತಂಪಾದ ಪಾನೀಯ, ಮಜ್ಜಿಗೆ, ಹಣ್ಣು ವಿತರಿಸುವ ದೃಶ್ಯಗಳು ಕಂಡುಬಂದವು. ಇನ್ನು ದೇವತೆಯರ ಮೂರ್ತಿಗಳನ್ನು ಚೌಕಿ ಮನೆಗೆ ಪೂಜೆ ವಿಧಿವಿಧಾನಗಳನ್ನ ಮಾಡಿ ಕೂರಿಸಿ ನಂತರ ಅನ್ನ ಸಂತರ್ಪಣೆ ಕೂಡ ಜರುಗಿತ್ತು. 5 ದಿನಗಳ ಕಾಲ ಗ್ರಾಮದ ಯಾರೊಬ್ಬರೂ ಒಲೆ ಹಚ್ಚದಂತೆ ಕಟ್ಟಪ್ಪಣೆ ಹೊರಡಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಗ್ರಾಮದ ಮಹಿಳೆಯರು ಸೇರಿದಂತೆ ಎಲ್ಲರೂ 5 ದಿನದ ಜಾತ್ರಾ ಮಹೋತ್ಸವ ಯಶಸ್ವಿಗೆ ಟೊಂಕ ಕಟ್ಟಿ ನಿಂತಿದ್ದಾರೆ. ಒಟ್ನಲ್ಲಿ ಗಾಮನಗಟ್ಟಿ ಗ್ರಾಮದ ಶ್ರೀ ದ್ಯಾಮಮ್ಮ ಹಾಗೂ ದುರ್ಗಮ್ಮ ದೇವಿಯರ ನೂತನ ದೇವಸ್ಥಾನ ಕಟ್ಟಡ ಸೇರಿ ನೂತನ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ಕೆ ಅದ್ದೂರಿಯಾಗಿ ಚಾಲನೆ ದೊರೆತಿದ್ದು, ಮೆರವಣಿಗೆಯಲ್ಲಿ ಗ್ರಾಮದ ರೈತರ ಎತ್ತಿನ ಬಂಡೆಗಳು ಮೆರುಗು ತಂದವು. ಇನ್ನು 5 ದಿನಗಳ ಕಾಲ ಗ್ರಾಮ ದೇವತೆಯರ ಜಾತ್ರಾ ಮಹೋತ್ಸವ ಹಿನ್ನೆಲೆಯಲ್ಲಿ ಗ್ರಾಮದ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಯಾರೂ ಕೂಡ ಪಾದರಕ್ಷೆ ಧರಿಸದೆ ಕಟ್ಟಪ್ಪಣೆ ಮಾಡಲಾಗಿದ್ದು, ದೇವತೆಯರ ಕೃಪೆಗೆ ಎಲ್ಲರೂ ಪಾತ್ರರಾಗಲು ಗ್ರಾಮದ ಹಿರಿಯರು ಕೋರಿಕೊಂಡಿದ್ದಾರೆ. Bureau report Santosh Medar, Hubballi.